ಇನ್ಮುಂದೆ ಕೆಲಸಕ್ಕೆ ಕರಿಬೇಡಿ, ಸಂಬಳ ಮರಿಬೇಡಿ ಅನ್ನೋಂಗಿಲ್ಲ. ಡಿಸಿ ಕಚೇರಿಯ ಕಾಮ್ಚೋರ್ಗಳಿಗೆ ಖಡಕ್ ಎಚ್ಚರಿಕೆ ನೀಡಲಾಗಿದೆ. ಡಿಸಿ ಅವರಿಂದ ಬೇಜವಾಬ್ದಾರಿ ಸಿಬ್ಬಂದಿ ವಿರುದ್ಧ ಜಗದೀಶ್ ಜಿ ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸಿದ್ದಾರೆ. ಇನ್ಮುಂದೆ ಕೆಲಸಕ್ಕೆ ಕರಿಬೇಡಿ, ಸಂಬಳ ಮರಿಬೇಡಿ ಅನ್ನೋಂಗಿಲ್ಲ. ಡಿಸಿ ಕಚೇರಿಯ ಕಾಮ್ಚೋರ್ಗಳಿಗೆ ಖಡಕ್ ಎಚ್ಚರಿಕೆ ನೀಡಿದ್ದಾರೆ ಡಿಸಿ ಅವರು. ಬೇಜವಾಬ್ದಾರಿ ಸಿಬ್ಬಂದಿ ವಿರುದ್ಧ ಜಿ ಜಗದೀಶ್ ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸಿದ್ದಾರೆ. ಬೆಂಗಳೂರು ಜಿಲ್ಲಾಡಳಿತ ಲೇಟ್ ಲತೀಫ್ ಅಧಿಕಾರಿ ನೌಕರರಿಗೆ ಶಾಕ್ ದೊರಕಿರ್ತಕ್ಕಂಥದ್ದು. ಇನ್ಮೇಲೆ ಲೇಟ್ ಆಗಿ ಆಫೀಸ್ಗೆ ಬರೋ ಹಾಗಿಲ್ಲ, ಬೇಗ ಹೋಗುವಂತಿಲ್ಲ. ತಡವಾಗಿ ಬಂದು ಹೋಗೋ ನೌಕರರು ಹಾಗೂ ಅಧಿಕಾರಿಗಳಿಗೆ ಡಿಸಿ ಎಚ್ಚರಿಕೆ ನೀಡಿರ್ತಕ್ಕಂಥದ್ದು. ಜಡ್ಡು ಹಿಡಿದಿರೋ ಅಧಿಕಾರಿ ನೌಕರರ ವಿರುದ್ಧ ಕ್ರಮಕ್ಕೆ ನಿರ್ಧಾರ ಕೈಗೊಂಡಿದ್ದಾರೆ ಡಿಸಿ ಅವರು. ತಡವಾಗಿ ಬರುವ ಅಧಿಕಾರಿಗಳಿಗೆ ಚಳಿ ಬಿಡಿಸುತ್ತಿರುವ ಡಿಸಿ ಜಗದೀಶ್. ಜಿಲ್ಲಾಡಳಿತ ಕಚೇರಿಯಲ್ಲಿ ಇನ್ಮೇಲೆ ಬಯೋಮೆಟ್ರಿಕ್ ಹಾಜರಾತಿ ಕಡ್ಡಾಯವಾಗಿರ್ತಕ್ಕಂಥದ್ದು. ಸಾರ್ವಜನಿಕರಿಗೆ ಸಿಗದ ತಹಶೀಲ್ದಾರ್ ಹಾಗೂ ಎಸಿ ಹಾಗೂ ಅಧಿಕಾರಿಗಳು. ಉತ್ತರ ಎಸಿ ಪ್ರಮೋದ್ ಪಾಟೀಲ್, ದಕ್ಷಿಣ ಎಸಿ ಅಪೂರ್ವ ಸೇರಿದಂತೆ ತಹಶೀಲ್ದಾರ್ ಶ್ರೀನಿವಾಸ್, ವಿಶೇಷ ತಹಶೀಲ್ದಾರ್ ಹಾಗೂ ನೌಕರರಿಗೆ ಎಚ್ಚರಿಕೆ ನೀಡಿದ್ದಾರೆ ಡಿಸಿ ಅವರು. ಇನ್ನು ಮುಂದೆ ಕೆಲಸಕ್ಕೆ ಕರಿಬೇಡಿ, ಸಂಬಳ ಮರಿಬೇಡಿ ಅನ್ನೋ ಹಾಗೆ ಆಗೋ ಹಾಗಿಲ್ಲ. ಡಿಸಿ ಕಚೇರಿಯ ಕಾಮ್ಚೋರ್ಗಳಿಗೆ ಖಡಕ್ ಎಚ್ಚರಿಕೆ ನೀಡಿದ್ದಾರೆ ಡಿಸಿ ಅವರು. ಬೇಜವಾಬ್ದಾರಿ ಸಿಬ್ಬಂದಿ ವಿರುದ್ಧ ಜಿ ಜಗದೀಶ್ ಅವರು ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸಿರ್ತಕ್ಕಂಥದ್ದು. ಬೆಂಗಳೂರು ಜಿಲ್ಲಾಡಳಿತ ಲೇಟ್ ಲತೀಫ್ ಅಧಿಕಾರಿ ನೌಕರರಿಗೆ ಶಾಕ್ ದೊರಕಿದೆ. ಇನ್ಮೇಲೆ ಲೇಟಾಗಿ ಆಫೀಸ್ಗೆ ಬರೋಂಗಿಲ್ಲ, ಬಂದರೂ ಕೂಡ ಬೇಗ ಹೋಗುವಂತಿಲ್ಲ. ತಡವಾಗಿ ಬಂದು ಹೋಗೋ ನೌಕರರು ಹಾಗೂ ಅಧಿಕಾರಿಗಳಿಗೆ ಡಿಸಿ ಎಚ್ಚರಿಕೆ ವಹಿಸಿದ್ದಾರೆ. ಜಡ್ಡು ಹಿಡಿದಿರೋ ಅಧಿಕಾರಿ ನೌ ಹಾಗೂ ನೌಕರರ ವಿರುದ್ಧ ಕ್ರಮಕ್ಕೆ ನಿರ್ಧಾರ ಮಾಡಿದ್ದಾರೆ ಡಿಸಿ ಜಗದೀಶ್ ಅವರು. ತಡವಾಗಿ ಬರುವ ಅಧಿಕಾರಿಗಳಿಗೆ ಚಳಿ ಬಿಡಿಸಿದ್ದಾರೆ. ಜಿಲ್ಲಾಡಳಿತ ಕಚೇರಿಯಲ್ಲಿ ಇನ್ಮೇಲೆ ಬಯೋಮೆಟ್ರಿಕ್ ಹಾಜರಾತಿ ಕೂಡ ಕಡ್ಡಾಯವಾಗಿರ್ತಕ್ಕಂಥದ್ದು. ಸಾರ್ವಜನಿಕರಿಗೆ ಸಿಗದ ತಹಶೀಲ್ದಾರ್, ಎಸಿ ಹಾಗೂ ಅಧಿಕಾರಿಗಳು ಕಡ್ಡಾಯವಾಗಿ ಇನ್ಮೇಲೆ ಸಿಗಬೇಕು. ಅಷ್ಟೇ ಅಲ್ಲ, ಉತ್ತರ ಎಸಿ ಪ್ರಮೋದ್ ಪಾಟೀಲ್, ದಕ್ಷಿಣ ಎಸಿ ಅಪೂರ್ವ ಸೇರಿದಂತೆ ತಹಶೀಲ್ದಾರ್ ಶ್ರೀನಿವಾಸ್, ವಿಶೇಷ ತಹಶೀಲ್ದಾರ್ ಹಾಗೂ ನೌಕರರಿಗೆ ಎಚ್ಚರಿಕೆ ನೀಡಲಾಗಿದೆ. ಇನ್ಮುಂದೆ ಕೆಲಸಕ್ಕೆ ಕರಿಬೇಡಿ, ಸಂಬಳ ಮರಿಬೇಡಿ ಅನ್ನೋ ಹಾಗೆ ಇಲ್ಲ. ಕ್ಲಾಸ್ ತೆಗೆದುಕೊಂಡಿರ್ತಕ್ಕಂಥದ್ದು ಡಿ ಸಿ ಜಗದೀಶ್ ಅವರು ಎಚ್ಚರಿಕೆ ನೀಡಿದ್ದಾರೆ ಬೇಜವಾಬ್ದಾರಿ ಸಿಬ್ಬಂದಿಗಳಿಗೆ. ಇನ್ಮೇಲೆ ಲೇಟಾಗಿ ಬರೋಂಗಿಲ್ಲ, ಬೇಗ ಕೂಡ ಹೋಗೋ ಹಾಗಿಲ್ಲ. ಇರತಕ್ಕಂಥ ಕೆಲಸ ಕಾರ್ಯಗಳನ್ನು ಮುಗಿಸಿ ಸಾರ್ವಜನಿಕರಿಗೆ ಮೀಟ್ ಮಾಡಿ ಕುಂದುಕೊರತೆಗಳನ್ನು ಪರಿಶೀಲನೆ ಮಾಡಬೇಕು ಅಂತಕ್ಕಂಥ ಎಚ್ಚರಿಕೆ ನೀಡಿದ್ದಾರೆ ಡಿ ಸಿ ಜಿ ಜಗದೀಶ್ ಅವರು.
ಅಧಿಕಾರಿಗಳು ಸಾರ್ವಜನಿಕರನ್ನ ಭೇಟಿಯಾಗಿ ಅಹವಾಲು ಸ್ವೀಕಾರ ಮಾಡಬೇಕು. ನಿಯಮ ಉಲ್ಲಂಘಿಸೋ ತಹಶೀಲ್ದಾರ್, ಎಸಿ ಹಾಗೂ ಸಿಬ್ಬಂದಿಗೆ ಎಚ್ಚರಿಕೆ ನೀಡಿದ್ದಾರೆ ಡಿಸಿಯವರು. ಸಂಜೆ ಮೂರುವರೆಯಿಂದ ಐದು ಗಂಟೆಯವರೆಗೆ ಸಾರ್ವಜನಿಕರಿಗೆ ಅಧಿಕಾರಿಗಳು ಸಿಗಬೇಕು. ಬಯೋಮೆ ಅಷ್ಟೇ ಅಲ್ಲ, ಬಯೋಮೆಟ್ರಿಕ್ ಹಾಜರಾತಿ ಜಿಲ್ಲಾಡಳಿತ ಕಚೇರಿಯಲ್ಲಿ ಕಡ್ಡಾಯವಾಗಿರ್ತಕ್ಕಂಥದ್ದು. ತಡವಾಗಿ ಬಂದು ಬೇಗ ಹೋಗುವ ನೌಕರರು ಅಧಿಕಾರಿಗಳ ಸಂಬಳ ಕಟ್ಟಾಗುತ್ತೆ. ಅಧಿಕಾರಿಗಳು ಸಾರ್ವಜನಿಕರನ್ನ ಭೇಟಿಯಾಗಿ ಅಹವಾಲು ಸ್ವೀಕಾರ ಮಾಡಬೇಕು. ಇನ್ನು ಮುಂದೆ ನಿಯಮ ಉಲ್ಲಂಘಿಸುವ ತಹಶೀಲ್ದಾರ್, ಎಸಿ ಹಾಗೂ ಸಿಬ್ಬಂದಿಗೆ ಎಚ್ಚರಿಕೆ ನೀಡಿದ್ದಾರೆ ಡಿಸಿ ಅವರು. ಸಂಜೆ ಮೂರುವರೆಯಿಂದ ಐದು ಗಂಟೆಯವರೆಗೆ ಸಾರ್ವಜನಿಕರಿಗೆ ಅಧಿಕಾರಿಗಳು ಸಿಗಬೇಕು. ಬಯೋಮೆಟ್ರಿಕ್ ಹಾಜರಾತಿ ಜಿಲ್ಲಾಡಳಿತ ಕಚೇರಿಯಲ್ಲಿ ಕಡ್ಡಾಯವಾಗಿರ್ತಕ್ಕಂಥದ್ದು. ಏನಾದರೂ ಮಿಸ್ ಆದರೆ ನೌಕರರು ಹಾಗೂ ಅಧಿಕಾರಿಗಳ ಸಂಬಳ ಕಟ್ ಮಾಡುವ ಒಂದು ಎಚ್ಚರಿಕೆ ನೀಡಿದ್ದಾರೆ ಡಿಸಿ ಅವರು. ಅಧಿಕಾರಿಗಳು ಸಾರ್ವಜನಿಕರನ್ನ ಭೇಟಿಯಾಗಿ ಅಹವಾಲು ಸ್ವೀಕಾರ ಮಾಡಬೇಕು.
ಈಗೇನು ಸರ್ಕಾರ ಈಗ ಆಲ್ರೆಡಿ ಹೇಳಿದೆ, ಮೂರುವರೆಯಿಂದ ಐದು ಗಂಟೆವರೆಗೂ ಏನು ಅಧಿಕಾರಿಗಳು ಸಾರ್ವಜನಿಕರಿಗೆ ಸಿಗಬೇಕು ಅಂತ. ಅದು ಸೂಚನೆಯನ್ನು ನಾವು ಈಗ ಆಲ್ರೆಡಿ ಎಲ್ಲ ತಹಸೀಲ್ದಾರ್ಗೆ ಮತ್ತು ಎ ಸಿಗಳಿಗೆ ಸೂಚನೆ ನೀಡಿದ್ದೀವಿ. ಅದ್ರ ಪ್ರಕಾರ ಸಾರ್ವಜನಿಕರಿಗೆ ಅಧಿಕಾರಿಗಳು ಯಾವಾಗ ಅವೈಲಬಲ್ ಇರ್ತಾರೆ ಅನ್ನೋದನ್ನ ಸೂಚನೆ ತಿಳಿಸ್ಬೇಕು ಮತ್ತು ಅವೈಲಬಲ್ ಇರಬೇಕು ಅಂತ ಹೇಳಿದ್ದೇನೆ. ಅಲ್ಲಿ ಅವೈಲಬಲ್ ಇಲ್ಲ ಅಂದ ತಕ್ಷಣ ನನ್ನ ಮೇಲೆ ಪ್ರೆಷರ್ ಹೆಚ್ಚಾಗ್ತದೆ, ಎಲ್ಲರೂ ಸಹ ಇಲ್ಲಿಗೆ ಬಂದು ಮತ್ತು ಮನವಿ ಕೊಡುವಂಥದ್ದಾಗ್ತದೆ. ಹಾಗಾಗಿ ಅವರವರು ಅಧಿಕಾರಿಗಳು ಸಾರ್ವಜನಿಕರು ಭೇಟಿ ಮಾಡಬೇಕು, ಅವರ ಅಹವಾಲು ಸ್ವೀಕಾರ ಮಾಡಬೇಕು, ಅವ್ರ ಕೆಲಸವನ್ನು ಮಾಡಿಕೊಡ್ಬೇಕಂತ ಆಲ್ರೆಡಿ ಸೂಚನೆ ಹೋಗಿದೆ. ಲಿಖಿತ ಸೂಚನೆ ಸಹ ಈಗ ಆಲ್ರೆಡಿ ನೀಡಿದ್ದೇನೆ. ಯಾರಾದರೂ ಅದನ್ನು ವೈಲೇಟ್ ಮಾಡಿದರೆ ಮುಂದಿನ ದಿನಗಳಲ್ಲಿ ಅವ್ರ ಮೇಲೆ ಶಿಸ್ತು ಕ್ರಮ ಆಗುತ್ತೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.